ಹಾಯ್ ನನ್ನ ಮುದ್ದು ವೈವಾಸ್, ಎಲ್ರಿಗಿದ್ದೀರಿ? ನಮಸ್ಕಾರ. ನಮ್ಮ ಜಗತ್ತು ಫ್ಯಾಮಿಲಿಗೆ ಹಾರ್ದಿಕ ಸ್ವಾಗತ. ಬನ್ನಿ ವೈವಾಸ್, ಶುರು ಮಾಡುವ. ನಾನು ಇವತ್ತೊಂದು ಇವತ್ತೊಂದು ಸದಪುಷ್ಪದ ಬಗ್ಗೆ ಹೇಳ್ತಿದ್ದೇನೆ. ನೋಡಿ ವೈವಾಸ್, ಇದು ಸದಪುಷ್ಪ, ನಿತ್ಯ ಪುಷ್ಪ ಅಂತ ಹೇಳ್ತೀವಲ್ವ ಅದು. ಇದರಲ್ಲಿ ಗಮನಿಸಿದ್ದೀರಾ ಏನೋ ಗೊತ್ತಿಲ್ಲ ವೈವಾಸ್. ನೋಡಿ ವೈವಾಸ್, ಈ ರೀತಿ ಒಂದು ಕೋದು ಬರುತ್ತೆ. ನನಗೆ ಇದು ಫಸ್ಟ್ ಟೈಮು ಕೋದು ಬರುವುದು. ಸದಪುಷ್ಪದಲ್ಲಿ ಕೋದು ಬರುವುದು ಗೊತ್ತಿರಲಿಲ್ಲ. ಪಕ್ಕದ ಮನೆಯವರು ಹೇಳಿದರು, ಈಗ ಗಮನಿಸ್ತಾ ಇದ್ದೇನೆ. ನೋಡಿ ವೈವಸ್, ಕೋದು ನೋಡಿದ್ದೀರಾ? ಫಸ್ಟ್ ಟೈಮು ನಾನಂತೂ ಈ ಕೋದನ್ನು ನೋಡಿದ್ದು ಅಂತ ಹೇಳ್ತಾ, ನನ್ನ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. NamJagathu ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೈವಾಸ್. ನಿಮ್ಮ ಪ್ರೋತ್ಸಾಹವೇ ನನ್ನ ಉತ್ಸಾಹ. Thank you for watching my video.